ನಮಸ್ತೆ ವೀಕ್ಷಕರೇ, ಜನರ ಹಿಂದೆ ಓಡಿದರೆ ಲಾಭವಿಲ್ಲ, ಕನಸುಗಳ ಬೆನ್ನತ್ತು. ಪ್ರಪಂಚವು ಕೇವಲ ಫಲಿತಾಂಶಗಳಿಗೆ ಮಾತ್ರ ಪುರಸ್ಕಾರ ನೀಡುತ್ತದೆ ಹೊರತು ಪ್ರಯತ್ನಗಳಿಗೆ ಅಲ್ಲ. ಕಾಣದ ದಾರಿಯಲ್ಲಿ ನಿನ್ನವರನ್ನು ಹುಡುಕಬೇಡ, ನಿನ್ನ ದಾರಿಯಲ್ಲಿ ನಿನಗಾಗಿ ಬಂದವರನ್ನು ಕಳೆದುಕೊಳ್ಳಬೇಡ. ಹಾಕೋ ಬಟ್ಟೆಗಿಂತ ಆಡುವ ಮಾತುಗಳು, ಬಳಸಲು ಶಬ್ದಗಳು ಬ್ರ್ಯಾಂಡೆಡ್ ಆಗಿರಲಿ. ಕನಸುಗಳು ನನಸಾಗಬೇಕೆಂದರೆ ಅವನ್ನು ಬಡಿದೆಬ್ಬಿಸಬೇಕು, ಇಲ್ಲವಾದರೆ ಅವು ಬರಿಯ ಕನಸಾಗಷ್ಟೇ ಉಳಿದು ಬಿಡುತ್ತವೆ. ಕೆಟ್ಟವರಾಗಲು ಕೆಟ್ಟ ಕೆಲಸವನ್ನು ಮಾಡಬೇಕಾಗಿಲ್ಲ. ಸತ್ಯವನ್ನು ಇದ್ದದ್ದು ಇದ್ದ ಹಾಗೆ ಹೇಳಿದರೆ ಸಾಕು, ಕೆಟ್ಟವರಾಗುತ್ತೇವೆ. ಅರ್ಜುನ ಮತ್ತು ದುರ್ಯೋಧನ ಇಬ್ಬರೂ ಕೆಟ್ಟವರಲ್ಲ. ಅವರಿಬ್ಬರ ಮಧ್ಯೆ ಇದ್ದ ವ್ಯತ್ಯಾಸವೇನೆಂದರೆ ಒಬ್ಬನಿಗೆ ಸಲಹೆಗಾರ ಕೃಷ್ಣ, ಇನ್ನೊಬ್ಬನಿಗೆ ಸಲಹೆಗಾರ ಶಕುನಿ. ತಮ್ಮನ್ನು ತಾವು ನಿಯಂತ್ರಿಸಲಾಗದವರು ಎಂದಿಗೂ ಸ್ವತಂತ್ರರಲ್ಲ. ಒಳ್ಳೆಯತನ ಶಾಪವೋ ವರದಾನವೋ ಗೊತ್ತಿಲ್ಲ, ಆದರೆ ಕೊನೆಗೆ ಕೆಟ್ಟವನೆಂಬ ಅಪವಾದ ಸಿಗುವುದು ಮಾತ್ರ ಖಂಡಿತ. ಆರಿಸಿಕೊಳ್ಳುವುದಿದ್ದರೆ ಒಳ್ಳೆಯ ಹೃದಯವನ್ನು ಆಯ್ದುಕೊಳ್ಳಿ. ಮುಖವೇನು ಬಲುಬೇಗ ಸುಕ್ಕುಗಟ್ಟುತ್ತದೆ. ಕಷ್ಟದಲ್ಲಿ ಇರುವಾಗ ಜನರು ಕೈ ಹಿಡಿಯದೆ ತಪ್ಪುಗಳನ್ನು ಎತ್ತಿ ಹಿಡಿಯುತ್ತಾರೆ. ತಾಳ್ಮೆ, ಪ್ರತಿಯೊಂದು ಮುಕ್ತಾಯದ ಹಿಂದೆ ಹೊಸದೊಂದು ಪ್ರಾರಂಭ ಇರುತ್ತೆ, ತಾಳ್ಮೆ ಇರಲಿ. ನೆನೆದವರಿಗೆ ನೆನಪಾಗಿ, ನೊಂದವರಿಗೆ ನೇರವಾಗಿ, ಪ್ರೀತಿಸುವ ಹೃದಯಕ್ಕೆ ಉಸಿರಾಗಿ, ಸ್ನೇಹಿತರ ಬದುಕಿಗೆ ಬೆಳಕಾಗಿ ಇರುವುದೇ ನಿಜವಾದ ಸ್ನೇಹ. ಕಡಿಮೆ ಮಾತನಾಡಿ, ಮೆಲ್ಲಿಗೆ ಮಾತನಾಡಿ, ಮಧುರವಾಗಿ ಮಾತನಾಡಿ, ಗೌರವದಿಂದ, ಪ್ರೀತಿಯಿಂದ ಹಾಗೂ ಯೋಚಿಸಿ ಮಾತನಾಡಿ. ಜನರು ಸೋಲನ್ನು ಅನುಭವಿಸಿದರೆ ಮಾತ್ರ ತಮ್ಮ ತಪ್ಪುಗಳಿಂದ ಕಲಿಯುತ್ತಾರೆ. ಬದುಕು ಒಂದು ಪ್ರಯಾಣ, ಅದಕ್ಕೆ ರೆಡಿಮೇಡ್ ರೋಡು ಮ್ಯಾಪುಗಳಿರುವುದಿಲ್ಲ. ನಮ್ಮ ಗುರಿ, ನಮ್ಮ ದಾರಿ ನಾವೇ ನಿರ್ಧರಿಸಿಕೊಳ್ಳಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.